Hi guys, good morning, ನಮಸ್ಕಾರ and welcome back to my YouTube channel. Friends, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಬಂದು 27ನೇ ತಾರೀಕು ನನ್ನ ಮಗನ ಬರ್ಡೇ. ನನ್ನ ಮಗಂದು, ನನ್ನ ದಕ್ಷಿ ಅಗಸ್ತ್ಯದು, ನನ್ನ ಲಡ್ಡುದು second year birthday guys. And ಇವತ್ತೇ ಹಬ್ಬ ಕೂಡ. ತುಂಬ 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 ಗ್ರೇಟ್ಫುಲ್ ಅನಿಸ್ತಾ ಇದೆ. ನಾನು ಟಕ ಟಕ ಅಂತ ಮಾತಾಡ್ತೀನಿ because ಆಚೆ ಬಂದು DJ sounds ಎಲ್ಲ ಬರ್ತಿದೆ. ಸದ್ಯಕ್ಕೆ ಅವ್ರು ಬ್ರೇಕ್ ಕೊಟ್ಟರು, ಅದಕ್ಕೆ ಟಕ್ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲರೂ ಆಶೀರ್ವಾದ ಸದಾಕಾಲ ನನ್ನ ಮಗನ ಮೇಲೆ ಇರಲಿ, ನಮ್ಮ ಮೇಲೆ ಎಲ್ರಿಗೂ ಇರಲಿ ಅಂತ ಕೇಳ್ಕೊತೀನಿ ಸ್ಟಾರ್ಟಿಂಗೇನೆ. ಆ್ಯಂಡ್ ನಿಮ್ಮ ವಿಶಸ್ಗೆಲ್ಲ ತುಂಬ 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 thanks. ಪ್ರತಿಯೊಂದು ವಿಶ್ಗೂ ನಾನು ರಿಪ್ಲೈ ಮಾಡ್ತಾ ಇದ್ದೀನಿ. Thank you so much. And ನಿಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ಯಾವ ರೀತಿ ನಡೀತಾ ಇದೆ, ಅಲಂಕಾರ, ತಯಾರಿ, ನೆಂಟರುಗಳು, ಹೊಸ ಬಟ್ಟೆ, ಊಟ ತಿಂಡಿಗಳು ಏನೆಲ್ಲ ಆಗಿದೆ, ಏನೆಲ್ಲ ಮಾಡ್ತಾ ಇದ್ದೀರಾ, ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನನಗೆ ಪಿಕ್ಚರ್ಸ್ ಕೂಡ ಶೇರ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಓಕೆನಾ? ಸೊ ಬನ್ನಿ ಗೈಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಶ್ ಆದೆ, ಸ್ನಾನ ಸಾರಿ, ಫ್ರೆಶ್ ಎಲ್ಲ ಆಗಿದ್ದೀನಿ ಗೈಸ್. ಅಂದ್ಕೊಂಡೆ ಸೀರೆ ಉಟ್ಕೊಳ್ಳ ಅಂತ, ಬಟ್ ಸೀರೆ ಉಟ್ಕೊಂಡು ನಾನು ಕಸ ಗುಡ್ಸೋದು, ಮನೆ ಒರೆಸೋದೆಲ್ಲ ಆಗಲ್ಲ ಕತೆಗಳು ಅಂತ ಅಂದ್ಕೊಂಡು ಹೊಸ ಡ್ರೆಸ್ಸಿಗೆ ಹಾಕೊಂಡಿರೋದು. ಆ್ಯಂಡ್ ಲಡ್ಡು ಆಚೆ ವಾಕ್ ಹೋದ, ಅವ್ನು ಬಂದ ತಕ್ಷಣ ನನಗೆ ಸ್ನಾನ ಮಾಡಿಸ್ಬಿಡ್ತೀನಿ. ನಮ್ಮ ಮನೇಲಿ ಈ ಸತಿ ಗೌರಿ, I mean ನಮ್ಮ ಮನೇಲಿ ಈ ಸತಿ ಗಣೇಶನ ಕೂರಿಸಿಲ್ಲ because ನಮ್ಮ ಅತ್ತೆಗೆ ಹುಷಾರಿಲ್ಲ ಅಂತ. ಪ್ರಾಬಬ್ಲಿ ನೆಕ್ಸ್ಟ್ ವೀಕ್ ಕೂರಿಸ್ತೀವಿ ಗೈಸ್, ಬಟ್ ನಾನು ಶ್ಯೂರ್ ಇಲ್ಲ. ಕೂರಿಸಿದ್ರೆ ಖಂಡಿತವಾಗ್ಲೂ ವ್ಲಾಗ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಗೈಸ್, ಇವಾಗ let's start. ಏನೋ ಒಂಥರ ಹಬ್ಬ ಅಂದರೆ ಹಬ್ಬನೇ, ಬಟ್ ಒಂಥರ ಡಬಲ್ ಹಬ್ಬ ನನಗೆ. ನನ್ನ ಮಗನ, ನನ್ನ ಜೀವ, ನನ್ನ ಪ್ರಾಣದ ಬರ್ಡೇ ಅಲ್ಲ, ಒಂಥರ ಖುಷಿ ಆಗ್ತಾ ಇದೆ. ಸೊ ಎಸ್, ಇಲ್ಲಿಂದ ಅಲ್ಲಿ ಓಡಾಡ್ತಾನೆ ಇದ್ದೀನಿ. ಓಕೆ ಗೈಸ್, ಬನ್ನಿ.
ಹ್ಯಾಪಿ ಬರ್ಡೇ ಮಗನೇ, ಹ್ಯಾಪಿ ಬರ್ಡೇ ಮೊಮ್ಮಗ ಬಂಗಾರಿ.
Thank you ಅಜ್ಜಿ.
ಗಣೇಶ ಹಬ್ಬ ಶುಭಾಶಯ. ನನ್ನ ಮೊಮ್ಮಗಂಗೆ ಆಶೀರ್ವಾದ ಮಾಡಿ, ನನ್ನ ಮೊಮ್ಮಗಂಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ ಎಲ್ಲಾ ಕೊಡ್ಲಿ ನನ್ನ ಮೊಮ್ಮಗ. ನೂರ್ ಕಾಲ ಚೆನ್ನಾಗಿರ್ಲಿ.
thank you so ಮಚ್ ಅಜ್ಜಿ. ಓಕೆ ಗೈಸ್, ಸೊ ಫೈನಲಿ ಈ ಒಂದು ಸಾರಿಗೆ ಟೈಮ್ ಬಂತು. ಏನಂದ್ರೆ ಅದನ್ನ ಮುಹೂರ್ತ.
ಹಾಕೊಳ್ಳೋ ಟೈಮ್.
ಈ ಒಂದು ಸೀರೆಗೆ ಮುಹೂರ್ತ ಬಂತು ಅಂತಾನೆ ಹೇಳ್ಬೋದು. ಈ ಸೀರೆ ಇವಾಗ ಹಾಕೋತಾ ಇದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹುಡ್ಕೋಬೇಕಾಗಿರೋ ಸೀರೆ ಇದು, ಆಗಿಲ್ಲ. ಬಟ್ ಇವತ್ತು ನಾನು ನನ್ನ ಫೇವ್ರೆಟ್ ಸಾರಿ ಅಕ್ಕ ಹತ್ರ ಇಸ್ಕೊಂಡಿದ್ದು, ಅಕ್ಕ ಹತ್ರ ಪರ್ಚೇಸ್ ಮಾಡಿದ್ದು, ಆರಾಧನಾ ಬೈ ಸುಪ್ರಿಯಾ ಅಂತ. ಸೊ ಗೈಸ್, ಇವಾಗ ಹಾಕೋತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೇಲಿ ಗಣೇಶ ಕೂರ್ಸಿದ್ದಾರೆ. I know starting ವ್ಲಾಗಲ್ಲಿ ಹೇಳ್ದೆ ಕೂರ್ಸಲ್ಲ, ಇವಾಗ ಹೇಳ್ತಿದ್ರೆ ಕೂರ್ಸಿದ್ದಾರೆ ಅಂತ. ನನಗೂ ಗೊತ್ತಿರಲಿಲ್ಲ ಗೈಸ್. ಸಡನ್ ಆಗಿ ಏನೋ ಆಯ್ತಂತ ಅಂತ ಅಂದ್ರು ನನಗೆ. That's okay. So ಕೂರ್ಸಿದ್ದಾರೆ ಗೈಸ್, ತುಂಬಾ ಖುಷಿ ಆಗ್ತಾ ಇದೆ. ಅದಕ್ಕೆ ಮನೇಲಿ ಪಾಯಸ ಮಾಡ್ತೀನಿ. ನಮ್ಮ ಲಡ್ಡುಮ ಬರ್ಡೇ ಕೂಡ ಹಾಗೂ ನಮ್ಮ ಗಣಪನ್ ಬರ್ಡೇ ಕೂಡ ಅಲ್ವಾ, ಸೊ ಇಬ್ರಿಗೂ ಪಾಯಸ ಕೊಡ್ತೀನಿ. ಅಷ್ಟೇ ಗೈಸ್, ಬನ್ನಿ ಇವಾಗ ಬೇಗ ಬೇಗ ರೆಡಿ ಆಗೋಣ. ಹಾಗೂ ನಮ್ಮ ಮನೇಲಿ ಗಣಪ ಯಾವ ರೀತಿ ಕಾಣಿಸ್ತಾರೆ ಅಂತ ಕೂಡ ತೋರಿಸ್ತೀನಿ, ಓಕೆನಾ?
ಗೈಸ್, ನೋಡ್ಬೋದು ನನ್ನ ಸೀರೆ, ನಾನು ಎಷ್ಟು ಚಂದ ಕಾಣಿಸ್ತಾ ಇದ್ದೀನಿ ಅಂತ ಅಲ್ವಾ? ಸಖತ್ತಾಗಿ ಕಾಣಿಸ್ತಾ ಇದೀನಿ. ಸೊ ಅಂದ್ರೆ ಸೀರೆ ಸಖತ್ತಾಗಿ ಕಾಣಿಸ್ತಾ ಇದೆ. ಫೇಸ್ ಸ್ವಲ್ಪ ಮೇಕಪ್ ಅಂದ್ರೆ ಸಿಂಪಲ್ ರೆಡಿ ಹಾಕ್ತೀನಿ. ಅಂಡ್ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ ಲಕ್ಷ್ಮಿ ಬ್ಲೌಸ್ ಡೀಟೇಲ್ಸ್ ಕೊಡಿ ಅಂತ. ನಾನು ಬ್ಲೌಸ್ ಡೀಟೇಲ್ಸ್ ಕೊಟ್ಟಿಲ್ಲ because ನೋಡಿ ಗೈಸ್, ಎಷ್ಟು ಲೂಸ್ ಆಗಿ ಬ್ಲೌಸ್ನ ಹೊಲ್ದಿದ್ದಾರೆ ಅಂದ್ರೆ, ಇಲ್ಲಿ ನಾನು ನಿಮ್ಗೆ ಈ ಥರ ಫುಲ್ ಟ್ರೆಂಡ್ ಇದೆಯಲ್ಲ, ಈ ಥರ ದಾರ ಬರೋದು. ಸೊ ನಂಗೆ ಈ ಥರ ಬೇಕಿತ್ತು. ಮಧುಬಾಲ ಕಟ್ ಅಂತಾರೆ ಇದನ್ನ, ಮಧುಬಾಲ ಕಟ್ ಅಂತ ಅಂತಾರೆ. ಬಟ್ ನನಗೆ ಈ ಕಡೆ ಕರೆಕ್ಟ್ ಆಗಿದೆ, ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಲೂಸ್ ಇದೆ. ನಾನು ಅದಕ್ಕೇನೆ ನಿಮ್ಗೆ ಯಾರೋ ಬ್ಲೌಸ್ದು ಇನ್ಫಾರ್ಮೇಶನ್ ನಾನು ಶೇರ್ ಮಾಡಕ್ ಹೋಗಿಲ್ಲ, because ನನಗೆ ಅಷ್ಟೊಂದು ಓಕೆ ಓಕೆ ಅನಿಸ್ತು. ಬಟ್ ಕೆಲವೊಂದು ಬ್ಲೌಸ್ ತುಂಬಾ ಚೆನ್ನಾಗಿ ಹೊಲ್ಸಿದ್ದಾರೆ ಗೈಸ್. ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ಅಕ್ಕ ಬ್ಲೌಸ್ ಎಲ್ಲ ಸಖತ್ತಾಗಿ ಹೊಲ್ದಿದ್ದಾರೆ, ನನ್ನ ಬ್ಲೌಸ್ ಏನೇ. ಎನಿವೇಸ್, ಸೊ ಸಿಂಪಲ್ ಆದ makeup. First is my moisturiser. I know ನೀವು ಅಂತ ಲಕ್ಷ್ಮಿ ಏನ್ರಿ ಸೈಕ್ ತರ ಆಡ್ತೀರಾ ನೀವು ಅಂತ, ನಿಮ್ಮ ಮಗನ ಬರ್ಡೇ ಅಷ್ಟೇನೆ ಅಂತ. ಗೈಸ್, ನನ್ನ ಮಗನ ಬರ್ಡೇ ಅಂದ್ರೆ ಸುಮ್ಮನೆ ಮಾತಾ? ಇಡೀ ಇಂಡಿಯಾನೇ ಸೆಲೆಬ್ರೇಟ್ ಮಾಡ್ಬೇಕು ನನ್ನ ಮಗನ ಬರ್ಡೇ. ಇನ್ಫ್ಯಾಕ್ಟ್ ಪ್ರತಿಯೊಂದು ಮಕ್ಕಳು ಬರ್ಡೇನೂ ಎಲ್ಲರೂ ಸೆಲೆಬ್ರೇಟ್ ಮಾಡಬೇಕು ಅಲ್ವಾ ಗೈಸ್? ನನಗೆ ಮನೆಯಿಂದ ಫೋನ್ ಮೇಲೆ ಫೋನು, ಲಚ್ಚು ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ. ಸಿಕ್ಕಾಪಟ್ಟೆ ಲೇಟ್ ಆಗಿದೆ ಗೈಸ್. ಮಾಯಿಶ್ಚರೈಸರು, ಓಲೆ ಕ್ರೀಮ್ ಆ್ಯಂಡ್ ಲಿಪ್ಸ್ಟಿಕ್ ಇದೆ ನನ್ನ ಮೇಕಪ್. ಸಂಜೆ ಹೊತ್ತು ಫೌಂಡೇಶನ್ ಎಲ್ಲ ಹಾಕ್ತೀನಿ. ಕಣ್ ಬಗ್ಗೆ ಯಾರು ಕಾಮೆಂಟ್ ಮಾಡಬೇಡಿ. I know my eyes is squint and this is a lucky thing for me, ಓಕೆನಾ? ಸೊ ಎಸ್, ಮುಂಚೆ ನಾನು ತುಂಬಾ ಅನ್ಕಂಫರ್ಟೇಬಲ್ ಗೈಸ್. ಓ ನನ್ನ ಕಣ್ಣು ಹಂಗಿದೆ, ಸ್ಕ್ವಿಂಟ್ ಇದೆ, ನನ್ನ ಸ್ಪೆಕ್ಸ್ ಇದ್ರೆ ನಾನು ಕ್ಯಾಮ್ರಾ ಮುಂದೆ ಬರೋಲ್ಲ, ಹಂಗೆ ಹಿಂಗೆ ಅಂತ. ಇವಾಗ ಯಾರಾನ ಏನಾರ ಯೋಚನೆ ಮಾಡ್ಕೊಳ್ಳಿ, ನಾನು ಇರೋದೇ ಹಿಂಗೆ ಅಲ್ವಾ? Be you. And this is ಯಾವ ಲಿಪ್ಸ್ಟಿಕ್ ಗೈಸ್? ಇದು ಸ್ಟೇಸ್ ಲಿಪ್ಸ್ಟಿಕ್ ನೋಡಿ. ನೀವು ಅನ್ಕೋತೀರ ಬರೀ ಪ್ರಮೋಷನೇ ಮಾಡ್ತೀರಾ ನೀವು ಅಂತ. ಸ್ಟೇಸ್ದು ಪ್ರಮೋಷನ್ ಅಂತ ಅಲ್ಲ, ಇದು ಪ್ರಮೋಷನ್ ಮಾಡ್ತಾ ಇಲ್ಲ, ಮುಂಚೆ ಮಾಡಿದೆ, ಬಟ್ ಇದನ್ನೇ ಯೂಸ್ ಮಾಡೋದು ನಾನು. ಓಕೆನಾ ಗೈಸ್? ಅದ್ರ ಮೇಲೆ ಇನ್ನೊಂದು ಲಿಪ್ಸ್ಟಿಕ್ ಹಾಕ್ಬೋದು, it's your choice. But ಈ ಲಿಪ್ಸ್ಟಿಕ್ ಖಾಲಿ ಆಗಿದೆ. ಇದು ಬಂದು ಫೇಸಸ್ ಕ್ಯಾನಡಾ. ನಾನು ಫೇಸಸ್ ಕ್ಯಾನಡಾ, ಸ್ಟೇಸ್, ಮಾಸ್ದು ಮತ್ತೆ ಮಮ್ಮ ಅರ್ತು ಎಲ್ಲಾನು ಯೂಸ್ ಮಾಡ್ತೀನಿ, ಸಿಕ್ಕಿದೆಲ್ಲ. Last but not the least, bindi. ಟಿಡಿಂಗ್, ಚಂದ ಕಾಣಿಸ್ತಾ ಇದೀರಾ? ಓಕೆ ಗೈಸ್, ಸೊ ಸಿಂಪಲ್ ಆಗಿ ರೆಡಿ ಆಗಿದ್ದಾಯ್ತು. ಇವಾಗ ಫಸ್ಟ್ ದೇವ್ರಿಗೆ ಪಾಯಸ ಮಾಡ್ತೀನಿ. ಅಂದ್ರೆ ಲಡ್ಡುಮಾ ಬರ್ಡೇ ಕೂಡ ಅಲ್ಲ, ಸೊ ಎಲ್ಲ ಒಟ್ಟಿಗೆ ಆಗುತ್ತೆ. ಸೊ ಎಲ್ರಿಗೂ ಬಾಯಿಗೂ ಸ್ವಲ್ಪ ಸಿಹಿ ಕೊಡೋಣ ಅಂತ ಪಾಯಸ ಮಾಡ್ತೀನಿ. ಹಾಲು ಕೂಡ ಕಾಸಿದ್ ಆಗಿದೆ. ಓಕೆ, ನಾನು ಪಾಯಸ ಮಾಡಿ ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ನಮ್ಮ ಗಣಪನ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿ ಮನೆಗೆ ಹೋಗ್ತೀನಿ. ಆಮೇಲೆ ಬರ್ಡೇ ಸೆಲೆಬ್ರೇಟ್ ಮಾಡೋಣ. ಓಕೆ ಗೈಸ್, ಇವಾಗ ಸಿಂಪಲ್ ಆಗಿ ಪಾಯಸ ಮಾಡೋಣ. ಸೊ ಹಾಗೆ ಹೇಳ್ದಂಗೆ ಎಲ್ಲ ತೋರಿಸಿನಲ್ವಾ, ಹಾಲನ್ನ ಕಾಯಿಸಿಟ್ಟಿದ್ದೀನಿ ಆಲ್ರೆಡಿ. ಸ್ವಲ್ಪ ಮತ್ತೆ ಸ್ವಲ್ಪ ಬಿಸಿ ಮಾಡ್ತೀನಿ. ಅಂಡ್ ಇವಾಗ ಈ ಒಂದು ಇನ್ಸ್ಟೆಂಟ್ ಪಾಯಸನ ಮಾಡ್ತೀನಿ. ಸೊ ಈ ಬ್ರ್ಯಾಂಡ್ ಬಂದು MTR guys, promotion ಮಾಡ್ತಾ ಇಲ್ಲ, ಮಸ್ತ್ ಬ್ರ್ಯಾಂಡು, ಮಸ್ತ್ ಟೇಸ್ಟ್, ಅದಕ್ಕೇನೆ ನಾನು ಹೇಳ್ತಿರೋದು. 1 ಲೀಟರ್ ಹಾಲು ತಗೊಂಡಿದ್ದೀನಿ, ಓಕೆನಾ? ಅಂಡ್ ಇವಾಗ ಈ ಪೌಡರ್ ಎಲ್ಲ ಹಾಕ್ತೀನಿ.
ಓಕೆನಾ?
ಸೊ ಲಾಸ್ಟ್ ಟೈಮ್ ಪಾಯಸ ಮಾಡ್ಬೇಕಾದ್ರೆ ನನಗೆ ತುಂಬ ಜನ ಕೇಳಿದ್ರಿ ಯಾವ ಬ್ರ್ಯಾಂಡ್ ಪೌಡರ್ ಯೂಸ್ ಮಾಡೋದು ಅಂತ. ಅದಕ್ಕೇನೆ ಈ ಸತಿ ಇನ್ ಡೀಟೇಲಾಗಿ ಹೇಳ್ತಿರೋದು MTR brand powder guys. And ನನಗೆ ಆ್ಯಕ್ಚುಲಿ ನಾರ್ಮಲಾಗಿ ನಾವು ಯಾವ ರೀತಿ ಪಾಯಸ ಮಾಡ್ತೀವಲ್ಲ ಮನೇಲಿ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿ ಅದೇ ರೀತಿ ಮಾಡಬೇಕಿತ್ತು. ಬಟ್ ಅವತ್ತಿನ ದಿವಸನೇ ಲಡ್ಡುಮಾ ಬರ್ಡೇ ಕೂಡ ಇತ್ತು, ಹಾಗೂ ಮನೇಲಿ ಗಣೇಶ ಕೂಡ ಕೂರಿಸ್ತಾ ಇದ್ವಲ್ಲ, ಸೊ ಮನೇಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಇನ್ಸ್ಟೆಂಟ್ ಪಾಯಸ ಮಾಡಬೇಕಿತ್ತು ನಾನು. ಹಾಗೂ ಮನೇಲಿ ಡೆಕೋರೇಷನ್ ಅಂದರೆ ಅಮ್ಮ ಮನೇಲಿ ಡೆಕೋರೇಷನ್ ಮಾಡೋರು ಕೂಡ ಬಂದಿದ್ರು, ಸೊ ಅಲ್ಲೂ ಕೂಡ ಹೋಗಬೇಕಿತ್ತು. ಅದಕ್ಕೆ ಬೇಗ ಬೇಗ ಆಗಲಿ ಅಂತ ಈ ಒಂದು ಪಾಯಸನ ಟ್ರೈ ಮಾಡಿದ್ದು.
ನೀವು ಸಕ್ಕರೆ ಹಾಕೋದ್ ಬೇಕಿಲ್ಲ. ನೀವೇನಾದ್ರೂ ಮೀಡಿಯಂ ಸ್ವೀಟ್ ತಿಂತೀರಾ ಅಂದ್ರೆ ಸಕ್ಕರೆ ಹಾಕೋದ್ ಬೇಕಿಲ್ಲ. ನಿಮಗೆ ಸ್ವಲ್ಪ ಜಾಸ್ತಿ ಸಿಹಿ ಬೇಕು ಅಂತಂದ್ರೆ ಲೈಟ್ ಆಗಿ ಸಕ್ಕರೆ ಹಾಕೊಳ್ಳಿ. ಒಂದು ಸ್ಪೂನು ಅಥವಾ ಒಂದು ಸ್ಪೂನು ಬೇಡ ಗೈಸ್, ಅರ್ಧ ಸ್ಪೂನು. ನಾನಿಲ್ಲಿ ಸಕ್ಕರೆ ಹಾಕ್ತಾ ಇಲ್ಲ because ನನಗೇನು ಬೇಡ ಅಂತ ಅನಿಸ್ತಿದೆ, ಅದಕ್ಕೇನೆ. ಅಂದ್ರೆ ನಾನು ಟೇಸ್ಟ್ ಮಾಡಿ ನೋಡಿಲ್ಲ, ಫಸ್ಟ್ ದೇವ್ರಿಗೆ ಎತ್ತಿಟ್ಟು ಆಮೇಲೆ ಬೇಕಾದ್ರೆ ಸಕ್ಕರೆ ಹಾಕಿ ನೋಡೋಣ ಅಂತ ಇದ್ದೀನಿ ಗೈಸ್. ಸೊ ಇವಾಗ ಪಾಯಸ ತಗೊಂಡು ಹೋಗ್ತಾ ಇದ್ದೀನಿ ಆ ಮನೆಗೆ, ಅಂದ್ರೆ ನಮ್ಮ ಮನೆಗೇನೆ. ನೋಡ್ಬೋದು 1 ಲೀಟರ್ ಹಾಲು ಹಾಕಿದೆ, ಬಟ್ ಆದ್ರೂ ಅದು ಸ್ವಲ್ಪನೇ ಆಗೋಯ್ತು. ಬಟ್ it's okay guys, ಎಷ್ಟಿದೆ ಎಲ್ಲ ತಗೊಂಡು ಹೋಗ್ತಾ ಇದೀನಿ. ನಮ್ಗೆ ಅಂತ ಒಂದು ಗ್ಲಾಸ್ ಇಟ್ಟಿದ್ದೀನಿ, ಫುಲ್ ಖಾಲಿ ಮಾಡೋದು ಬೇಡ ಅಂತ. ಸೊ ಕೊಟ್ಟು ಬರ್ತೀನಿ, ಓಕೆನಾ? ಸೊ ನಾನು ದೇವ್ರಿಗೆ ಪೂಜೆ ಮಾಡಿಲ್ಲ, ಅಂದ್ರೆ ನೈವೇದ್ಯಕ್ಕೆ ಅಂತ ಪಾಯಸ ಮಾಡಿಟ್ಟಿದ್ದೀನಿ, ನಾನು ತೋರಿಸಿದ್ನಲ್ಲ. ಅಂಡ್ ಕೆಳಗಡೆ ಪೇಪರ್ ಹಾಕಿಟ್ಟಿದ್ದೀನಿ ಗೈಸ್, ನೀವು ನೋಡ್ಬೋದು, ಕಾಣಿಸ್ತಾ ಆಯ್ತಾ ನೋಡಿ, ಕೆಳಗಡೆ ಪೇಪರ್ ಹಾಕಿಟ್ಟಿದ್ದೀನಿ. I know paper ಎಲ್ಲ ಹಾಕಿಡಬಾರ್ದು, it's not good ಅಂತ, ಬಟ್ ಜಾಗ ಇಲ್ಲ. ಅದು ಸುಟ್ಗಿಟ್ ಹೋದ್ರೆ ಆಮೇಲೆ ಸುಮ್ಮನೆ ಅದು ಇದ್ದಿದ್ದು ಪ್ರಾಬ್ಲಮ್ ಆಗುತ್ತೆ. Because ಹೋದ್ ಸತಿ ಸುಟ್ಟೋಗಿದ್ದು, ನಂಗೆ ಈ ಸತಿ ಅವೆಲ್ಲ ಇಷ್ಟ ಇಲ್ಲ, ಅದಕ್ಕೇ ಪೇಪರ್ ರೀತಿ ಹಾಕಿ ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಇಮೋಷನಲ್ ಆಗಿದ್ದೀನಿ. ಹಬ್ಬದ ದಿವಸ ಯಾವತ್ತೂ ಹೆಣ್ಮಕ್ಳು ಅಳಬಾರ್ದು, ಇನ್ಫ್ಯಾಕ್ಟ್ ಯಾವತ್ತೂ ಹೆಣ್ಮಕ್ಳು ಅಳಲೇಬಾರ್ದು. ಆ್ಯಂಡ್ ಸ್ಪೆಷಲಿ ಹಬ್ಬದ ದಿವಸ ಅಂತ ಇದ್ದಿದ್ದು ಅಳಬಾರ್ದು. ನಾನು ಅಳ್ತಿಲ್ಲ, ಬಟ್ ಕೆಲವೊಂದು ಇಮೋಷನ್ಸ್ ಬಂದ್ಬಿಡುತ್ತಲ್ವ ಆ ರೀತಿ ಗೈಸ್. That's okay. ನಾನು ದೇವ್ರ ಹತ್ರ ನಿಂತ್ಕೊಂಡು ಎಲ್ಲರ ಮುಂದೆ ಇದನ್ನೇ ಕೇಳ್ಕೊತೀನಿ, ದೇವ್ರು ನನಗೆ, ಗಣೇಶ ನನಗೆ ಶಕ್ತಿ ಕೊಡಲಿ, ನಾನು ಈ ಹಬ್ಬನ ತುಂಬ ಚೆನ್ನಾಗಿ ಆಚರಿಸ್ಬೇಕು ಅಂತ ನನಗೆ ತುಂಬ ಆಸೆ ಇದೆ. ನಮ್ಮ ಪ್ರತಿಯೊಂದು ಹಬ್ಬನ ನಾನು ತುಂಬಾ ಚೆನ್ನಾಗಿ ಆಚರಿಸ್ಬೇಕು ಅಂತ. ಚಿಕ್ಕದೇ ಗೈಸ್ ದೇವ್ರ ಮನೆ, ಬಟ್ ತುಂಬ ಮನಸ್ಸಿಂದ ಪ್ರೀತಿಯಿಂದ ಮಾಡಿರೋದು ನಾನು. So yes.
I am really sorry, ನಾನು ಸ್ವಲ್ಪ ಬ್ರೇಕ್ ಡೌನ್ ಆದೆ. ತುಂಬ ಜನ ಅನ್ಕೋತೀರಾ ಏನಾಯಿತು, ಏನು ರೀಸನು ಅಂತ. ಸೊ ನಥಿಂಗ್ ಸೀರಿಯಸ್ ಫ್ರೆಂಡ್ಸ್, ಏನೋ ದೊಡ್ಡದು ರೀಸನ್ ಏನೂ ಅಲ್ಲ, ಸ್ವಲ್ಪ ಹಾಗೆ ಇಮೋಷನಲ್ ಲೈಕ್ ಒಂದು ಸ್ವಲ್ಪ ನನಗೆ ಬೇಜಾರಾಯಿತು ಅಷ್ಟೇ, ಬಟ್ ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಆ್ಯಂಡ್ ಇವಾಗ ಪೂಜೆ ಮಾಡೋಣ ಬನ್ನಿ. ಸೊ ನನಗೆ ಆ್ಯಕ್ಚುಲಿ ನನ್ನ ದೇವ್ರ ಮನೆ ತುಂಬಾ ಇಷ್ಟ. ನಾನು ಯಾವಾಗಲೂ ಪ್ರತಿ ಸತಿನೂ ಹೇಳ್ತೀನಿ, ನಾನು ಪೂಜೆ ಮಾಡಿಸ್ಬೇಕಾದ್ರೆ ಎಲ್ಲ ನನಗೆ ಏನೋ ಒಂಥರ ದೇವ್ರ ಮುಂದೆ, ನಾನು ದೇವ್ರ ಮುಂದೆ ನಿಂತ್ಕೊಂಡ್ರೆ ಸಾಕು, ನಂಗೆ ಒಂಥರ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಅದೇನೋ ಗೊತ್ತಿಲ್ಲ ಗೈಸ್, ಬಟ್ ತುಂಬ ಒಂಥರ ಇಮೋಷ್ನಲ್ ಆಗಿಬಿಡ್ತೀನಿ ನಾನು. ಇನ್ಫ್ಯಾಕ್ಟ್ ರೀಲ್ಸ್ ನೋಡ್ಬೇಕಾದ್ರೆ, ಫೋನ್ ಯೂಸ್ ಮಾಡ್ಬೇಕಾದ್ರೆಲ್ಲ ದೇವ್ರು ಏನಾದರೂ ದೇವ್ರ ಫೋಟೋ ಕಂಡುಬಿಟ್ರೆ ಹಂಗೆ ಒಂಥರ ಹಂಗೆ ಪಾಸ್ ಆಗಿಬಿಡ್ತೀನಿ. ಅದು ಏಂತಕ್ಕಂತ ಗೊತ್ತಿಲ್ಲ, ಬಟ್ ಇತ್ತೀಚೆಗೆ ಆ ರೀತಿ ಜಾಸ್ತಿ ಆಗ್ತಾಯಿದೆ.
ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಮನೆ ಮುಂದೆನೇ ಗಣೇಶ ಕೂರಿಸಿದ್ದಾರೆ, ಪ್ರತಿ ವರ್ಷವೂ ಕೂರಿಸ್ತಾರೆ. ಆ್ಯಂಡ್ ಈ ವರ್ಷ ಮಾತ್ರ ಆಸಮ್ ಥೀಮ್ ಅಂತಲೇ ಹೇಳ್ಬೋದು. ಉಡುಪಿ ಕೃಷ್ಣ ಥೀಮಲ್ಲಿ ಕೂರಿಸಿರೋದು. ಈ ವ್ಲಾಗ್ ಎಂಡಲ್ಲಿ ನಾನು ನಿಮಗೆ ತೋರಿಸ್ತೀನಿ ಗೈಸ್. ಬಟ್ ಏನು ಗೊತ್ತಾ, ನಾನು ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆದಷ್ಟು ನಾನು ವ್ಲಾಗ್ನ ರಾಗೆ ಇಟ್ಕೋಬೇಕು ಅಂತ ಇಷ್ಟಪಡೋದು. ಬಟ್ ಈ ಸತಿ ಈ ಒಂದು ವ್ಲಾಗಲ್ಲಿ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. Because like Ganesha ಹತ್ರ ಎಲ್ಲ ಸಾಂಗ್ಸ್ ಹಾಕ್ತಾರಲ್ಲ, ಹಾಡುಗಳು ಸ್ಪೀಕರಲ್ಲಿ, ಸೊ ಅದೆಲ್ಲ ಜಾಸ್ತಿ ಬರ್ತಾಯಿತ್ತು, ಅದಕ್ಕೋಸ್ಕರನೇ. ಇನ್ಫ್ಯಾಕ್ಟ್ ಹಾಡುಗಳು ತುಂಬಾ ಚೆನ್ನಾಗಿದ್ದು, ಅವೆಲ್ಲ ಕೇಳೋಕ್ಕೆ ಒಂಥರ ಚಂದ. ಬಟ್ ನನಗೆ ಕಾಪಿ ರೈಟ್ಸ್ ಬಂದ್ಬಿಡುತ್ತೆ, ಅದಕ್ಕೆ ಈ ರೀತಿ ವಾಯ್ಸ್ ಓವರ್ ಕೊಡ್ತಿರೋದು. ಸೊ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ಇನ್ಸ್ಟಾಗ್ರಾಮಲ್ಲಿ ನಾನು ಈ ಸೀರೆ ಪಿಕ್ ಹಾಕಬೇಕಾದ್ರೆ ತುಂಬ ಜನ ಕೇಳಿದ್ರು ಎಲ್ಲಿಂದ ತೊಗೊಂಡಿದ್ದು ಸೀರೆನ ಅಂತ. ಸೊ ನಾನು ತೊಗೊಂಡಿದ್ದು ಆರಾಧನಾ ಬೈ ಸುಪ್ರಿಯಾ ಅಂತ, ನಮ್ಮ ಅಕ್ಕ ಹತ್ರನೇ ಪರ್ಚೇಸ್ ಮಾಡಿರೋದು. ಇನ್ನೂ ಬೇರೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ನೀವು ಬೇಕಾದ್ರೆ ಅಕ್ಕ ಹತ್ರ ಚೆಕ್ಔಟ್ ಮಾಡ್ಕೋಬೋದು. ಸೊ ನಮ್ಮ ಮನೆ ಪೂಜೆ ಇಷ್ಟನೇ ಗೈಸ್, ಸಿಂಪಲ್ಲಾಗಿ ಒಂಥರ ಖುಷಿಯಿಂದ ನೆಮ್ಮದಿಯಿಂದ ಮಾಡಿದ್ದೀನಿ. ಆ್ಯಂಡ್ ಇವಾಗ ನೆಕ್ಸ್ಟು ನಾನು ಅತ್ತೆ ಮನೆಗೆ ಹೋಗ್ತೀನಿ. ನೀವು ಅನ್ಕೋತೀರ ಅತ್ತೆ ಮನೆಗೆ ಫಸ್ಟ್ ಪೂಜೆ ಮಾಡಬೇಕಿತ್ತಲ್ಲ ಅಂತ, ಬಟ್ ಅತ್ತೆ ಮನೇಲಿ ಗಣೇಶ ಕೂರಿಸ್ತಾ ಇದ್ದಲ್ಲ, ಸೊ ಅದಕ್ಕೊಂದು ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಫಸ್ಟು ಇಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಹೋಗೋಣ ಅಂದ್ಕೊಂಡು ಇಲ್ಲಿ ಮಾಡಿದೆ. ಆ್ಯಂಡ್ ನೋಡ್ಬೋದು ನನ್ನ ದೇವ್ರ ಮನೆ, ನಾನಂತೂ ಅದು ಎಷ್ಟು ಸತಿ ನೋಡ್ತೀನೋ ಗೈಸ್, ತುಂಬಾ ಖುಷಿಯಾಗುತ್ತೆ. ಆ್ಯಂಡ್ ಹಬ್ಬದ ಹಿಂದಿನ ದಿವಸ ಲಿಟ್ರಲಿ ಗೌರಿನೇ ಬಂದು ಗಣೇಶ ಕೊಟ್ಟಂಗೆ ನನಗೆ ಈ ಒಂದು ವರ ಸಿಕ್ತು. ಈ ಸತಿ ನಮ್ಮ ಗಣೇಶನೇ ನಮ್ಮ ಮನೆಗೆ ಸ್ವಂತವಾಗಿ ಬಂದಿದ್ದಂಗೆ ನಿಜ ತುಂಬಾ ಖುಷಿ ಆಯಿತು. Again thank you so much Keerthana and Krithika. ನಾನು ಈ ಒಂದು ಲೈಕ್ ಗಣೇಶನ ಸದಾ ನನ್ನ ಜೊತೆ ಹೀಗೆ ಇಟ್ಕೊಂಡಿರ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಗೈಸ್, ಇದು ಬಂದು ನಮ್ಮ ಮನೆ ದೇವರು, ಅಂದರೆ ಅತ್ತೆ ಮನೇಲಿ ಗಣೇಶ ಗೌರಿ ಕೂರಿಸಿದ್ರಲ್ಲ, ಸೊ ಇದು ಲೈಕ್ ತುಂಬಾ ಚೆನ್ನಾಗಿ ಸಿಂಪಲ್ ಆಗಿ ಬಟ್ ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದ್ದು. ಆ್ಯಂಡ್ ಮಾಮೂಲಿ ದೇವ್ರಿಗೆ ತಿಂಡಿಗಳೆಲ್ಲ ಇಡ್ತೀವಲ್ಲ, ಸೊ ಆ ರೀತಿ ಎಲ್ಲ ಇಟ್ಟು ಪೂಜೆ ಮಾಡಿದ್ದು ಗೈಸ್. ನೋಡಿ ಚೆನ್ನಾಗಿದೆ ಅಲ್ವಾ? ನಿಮ್ಮ ಮನೇಲಿ ಯಾವ ರೀತಿ ಡೆಕೋರೇಷನ್ ಮಾಡಿದ್ದೀರಾ ಹಾಗೂ ನಿಮ್ಮ ಗೌರಿ ಗಣೇಶ ಪಿಕ್ಚರ್ನ ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ, ಓಕೆನಾ? ನಾನು ಕೂಡ ನೋಡ್ತೀನಿ.
ಅಂಕಲ್ ಹೆಂಗಿದೆ ಪಾಯಸ?
ಚೆನ್ನಾಗಿದೆ.
ಇನ್ನು ಬೇಯಬೇಕಿತ್ತ ಅದು?
ಚೆನ್ನಾಗಿದೆ.
ಚೆನ್ನಾಯ್ತಾ? ಓಕೆ ಗೈಸ್, ಸೊ ಇದು ನೋಡ್ಬೋದು ರೋಸಸ್ಸು ಆ್ಯಂಡ್ ಡೈರಿ ಮಿಲ್ಕ್ ಚಾಕ್ಲೇಟ್ಸ್ ಕೂಡ ಇದೆ. ಆ್ಯಂಡ್ ಈ ಒಂದು ಕ್ಯೂಟ್ ಕೇಕ್ ಅಣ್ಣ ಹಾಗೂ ಅಕ್ಕ ಕಳ್ಸಿರೋದು. ಆ್ಯಂಡ್ the biggest surprise ಏನು ಗೊತ್ತಾ, ಆ ಸೈಕಲ್ ಗೈಸ್. ಇನ್ನೂ ಅದನ್ನ ನಾನು ಓಪನ್ ಮಾಡಿಲ್ಲ, ಓಪನ್ ಮಾಡಿ ತೋರಿಸ್ತೀನಿ ಸೈಕಲ್ನ. ಆ್ಯಂಡ್ ಬಟ್ಟೆಗಳು ಕೂಡ ತುಂಬ ಬೇಜಾನ್ ಬಂದಿದೆ. ಸೊ ಎಸ್,
ಗಣಪತಿ ತರ ಬರ್ಲಿ, ಒಂದ್ ಗೌರಮ್ಮನ್ ತರ ಬರ್ಲಿ ಮಮ್ಮಿ ಅಂದ್ಲು. ದೇವ್ರ ಮುಂದೆ ಹೇಳ್ತಾ ಇದ್ದೀನಿ, ಇವತ್ತು ನನ್ನ ಮೊಮ್ಮಗನ್ ಮುಂದೆ ನಿಲ್ಸ್ಕೊಂಡೆ ಪೂಜೆ ಮಾಡಿಸ್ತಾ ಇದ್ದೀನಪ್ಪ.
ನಾನು ಗಣಪತಿ ಪೂಜೆ ಮಾಡ್ತಾ ನನ್ನ ಮೊಮ್ಮಗಂಗೆ ಆಯುಸ್ಸು ಆರೋಗ್ಯ ಕೊಡಪ್ಪ, ವಿದ್ಯೆ ಬುದ್ಧಿ ಚೆನ್ನಾಗಿ ಕೊಡು ಸ್ವಾಮಿ.
ಯಾರಮ್ಮ?
ಒಂದ್ ಡಾಕ್ಟ್ರೋ ಇಂಜಿನಿಯರೋ ಯಾವ್ದೋ ಒಂದ್ ಮಾಡಿ ಅವ್ನಿಗೆ ಒಳ್ಳೆ ಆರೋಗ್ಯ ಕೊಡಿ ಸ್ವಾಮಿ. ಕಾಪಾಡು ತಂದೆ ಗುರುದೇವ, ಎಲ್ಲ ಒಳ್ಳೇದಾಗ್ಲಿ. ಗಣಪತಿ ನಮಸ್ಕಾರ ಹಾಕ್ ಮನೆ. ವಿದ್ಯೆ ಗಣಪತಿ ಕಿ
ಜೈ
ಜೈ ಅನ್ನಮ್ಮ, ಜೈ ಅನ್ನ.
ಜೈ. ವಿದ್ಯೆ ಗಣಪತಿ ಕಿ
ಜೈ
ಅನ್ನ ಜೈ ಅನ್ನ.
ವಿದ್ಯೆ ಗಣಪತಿ ಕಿ.
ಜೈ.
ಹೇಳ್ರಿ ಹೆಣ್ಮಕ್ಳ, ಹೆಣ್ಮಕ್ಳ ಹೇಳ್ರಿ. ವಿದ್ಯೆ ಗಣಪತಿ ಕಿ
ಜೈ.
ಏ ಹೇಳು ವಿದ್ಯಾ, ಜೈ ಅಂತ ಹೇಳು.
ವಿಘ್ನೇಶ್ವರನಿಗೆ ಜೈ, ಸಿದ್ಧಿ ವಿನಾಯಕನಿಗೆ
ಇದು ಕ್ಲೋಸ್ ಮಾಡ್ರಿ.
ಹಾ
ಜೈ. ಗೌರಮ್ಮ, ಗೌರಮ್ಮ, ಗೌರಮ್ಮ ದೇವಿ
ಸೊ ಗೈಸ್, ಯಾವಾಗ್ಲೂ ಅಷ್ಟೇ ಗೌರಿ ಗಣೇಶ ಪೂಜೆ ಮಾಡ್ಬೇಕಾದ್ರೆ
ಹಾ
ಗೌರಿ
ತವ್ರ ಮನೆ ಬಾಗ್ನ ಇಟ್ಟು ಪೂಜೆ ಮಾಡ್ಬೇಕಂತೆ.
ಹಾ
ಸೊ ನೆನ್ನೆ ಅಮ್ಮ ಬಾಗ್ನ ಕೊಟ್ಟು ಹೋದ್ರಲ್ಲ, ಅದಕ್ಕೇನೆ
ಹ್ಮ್
ಅಮ್ಮ ಅಮ್ಮ ಅಪ್ಪ ಮಾಡಿ
ಬಾಗಿನ ಇಟ್ಟು ಪೂಜೆ ಮಾಡ್ತೀವಿ.
ಸ್ವಾಮಿ ಗಣೇಶ.
ಹ್ಮ್ ಅದೇ ಪೂಜೆ ಮಾಡ್ದ?
ಹ್ಞೂ ಮಾಡ್ತೇನೆ.
ಅಗಸ್ತ್ಯ ಪೂಜೆ ಮಾಡ್ದಮ್ಮ?
ಅಜ್ಜಿ ಮೊಮ್ಮಗಂದು ಒಂದೇ ತರ ಕಾಣ್ತಾ ಡ್ರೆಸ್ ನೋಡ್ರಿ, ನೋಡಿ
ಹಾ ಹೌದು, ಬಟ್
ಮ್ಯಾಚಿಂಗ್
ಎಲ್ಲಾರ್ಗು ನೋಡಿ.
ಮ್ಯಾಚಿಂಗ್ ಮ್ಯಾಚಿಂಗ್.
ನಾನು ನನ್ನ ಮೊಮ್ಮಗ ಒಂದೇ ತರ ಬಟ್ಟೆ ಮಾತಾಡಿಲ್ಲ ನಾನು ನನ್ನ ಮೊಮ್ಮಗ.
ಹ್ಮ್
ಏನೋ ಆಶೀರ್ವಾದ ಮಾಡಿ ಆಯ್ತಾ.
ಮಾಡು.
ನಮಸ್ತೆ ಮಾಡಿ, ಕೈ ಮುಗಿ, ಕೈ ಮುಗಿ,
ಕೈ ಮುಗಿಯಮ್ಮ, ಕೈ ಮುಗಿಯಮ್ಮ, ಕೈ ಮುಗಿ.
ನೀನ್ ಕೈ ಮುಗಿ.
ಗೈಸ್, ಇನ್ನೊಂದು ನಮ್ಮ ಅತ್ತೆ ಆಲ್ರೆಡಿ ಹೇಳಿದ್ರು, ಲೈಕ್ ಆಂಟಿ ನಂಗೆ ಅವಾಗ ಹೇಳ್ತಿದ್ರು, ಗಣೇಶ ಕೂರ್ಸೋ ಮೇನ್ ಉದ್ದೇಶ ಏನಪ್ಪಾ ಅಂದ್ರೆ ಅವ್ರಿಗೆ ಮನೇಲಿ ಮೊಮ್ಮಕ್ಕಳು ಬೇಕು ಅಲ್ವಾ ಆಂಟಿ?
ಹ್ಮ್ ಹ್ಮ್
ಅದು ಅರಕೆ ಮಾಡ್ಕೊಂಡಿದ್ರು ಅವರು ಅಲ್ವಾ ಆಂಟಿ?
ಹೌದು ಹೌದು, ನಾನು ಹೌದು, ನನಗ್ ಮನೆಗೆ ಮೊಮ್ಮಕ್ಳಾಗ್ಲಿಲ್ಲ, ಮದ್ವೆ ಆಯ್ತು ಮಕ್ಕಳಿಗೆ, ಮಕ್ಕಳಾಗ್ಲಿ ಆಗ್ಲಿ ಅಂತ ಇದ್ದೆ, ನಿಧಾನ ಕಾಯಿಸ್ತಾ ಇತ್ತು.
ಹ್ಮ್ ಹ್ಮ್
ನಾವು ಹಿಂಗೆ ಕೇಳಿದ್ವಿ,
ಒಳ್ಳೆ ಒಳ್ಳೇದಾಯ್ತಲ್ವಾ ಕೂರ್ಸಕ್ಕೆ, ನಿಮಗ್ ಒಳ್ಳೇದಾಗ್ತಿದೆ ಅನ್ಕೊಂಡಿದ್ದು.
ನಾವು ಗುರುಗಳ ಹತ್ರನೇ ಕೇಳಿದ್ವಿ, ಇರೋದೇ ಕೇಳ್ಬೇಕು ಸುಳ್ಳು, ನಾವು ಗುರುಗಳ ಹತ್ರನೇ ಕೇಳಿದೆ, ನೀನ್ ಗಣಪತಿ ಇಟ್ಟು ಪೂಜೆ ಮಾಡಮ್ಮ, ನಿನಗೆ ಗೊತ್ತಾಗ್ತದ ಆ ಶಕ್ತಿ ಏನು ಅನ್ನೋದು ಅಂದ್ರು.
ಹ್ಮ್ ಹ್ಮ್
ಮಾಡಿದೆ, ನನಗೆಲ್ಲ ಒಳ್ಳೇದ್ ಮಾಡ್ತು ಗೌರಿ ಬಂದು.
ಸೊ ಗೌರಿನೂ ಬಂತು ಗೈಸ್ ನಮ್ಮ ಮನೆಗೆ, ನಮ್ಮ ಪುಟ್ಟ ಗೌರಿ ಅಂಡ್ ಗಣೇಶ ಕೂಡ ಬಂದಾಯ್ತು.
ಹ್ಮ್ ಹ್ಮ್.
ಸೊ ತುಂಬಾ thanks. ತುಂಬಿದ ಮನೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ, ಸರ್ವರಿಗೂ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ.
ಗಂಡ ಹೆಂಡತಿ ಒಟ್ಟಿಗೆ ಪೂಜೆ ಮಾಡಿದ್ರೆ ಒಳ್ಳೇದು ಅಂತ ಅಂತಾರೆ. ಸೊ ನಾನು ಆಗ ಅರುಣವರು ಒಟ್ಟಿಗೆ ಪೂಜೆ ಮಾಡೋದು. ಬಟ್ ಏನು ಗೊತ್ತಾ, ಸಮ್ಟೈಮ್ಸ್ ಎಲ್ಲ ನಂಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಸಮಾಧಾನ ಅಂತ ಅನ್ಸೋದೇ ಇಲ್ಲ. Because ಅರುಣವರು ಶಾಸ್ತ್ರಕ್ಕೆ ಅಂತ ಒಂದು 2-3 ರೌಂಡ್ ಗಂಧದ ಕಡ್ಡಿ ಅಷ್ಟೇ ತಿರುಗಿಸೋದು. ಬಟ್ ನನಗೆ ಹಂಗಲ್ಲ, ನಾನು ಕೇಳ್ಕೊರೋವರೆಗೂ ಬೇಡ್ಕೊಳ್ಳೋವರೆಗೂ ಈ ಥರ ಗಂಧದ ಕಡ್ಡಿನ ತಿರುಗಿಸ್ತಾನೆ ಇರ್ತೀನಿ. ಸೊ ಅವ್ರ ಜೊತೆ ಪೂಜೆ ಆದಮೇಲೆ ನಾನು ಮತ್ತೆ <laughs> ಸಿಂಗಲಾಗಿ ಪೂಜೆ ಮಾಡಿದೆ, ನಂಗೆ ಅವಾಗ ಒಂಥರ ಸಮಾಧಾನ ಅಂತ ಆಯಿತು. ಸೊ ನಿಮಗೂ ಇದೇ ಥರ ಏನಾದರೂ ಇದ್ದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ದೇವ್ರೇ ಒಳ್ಳೇದ್ ಮಾಡಪ್ಪ, ಒಳ್ಳೆ ಆರೋಗ್ಯ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡ್ಕೊಂಡ್ ಬರಪ್ಪ ದೇವ್ರೇ. ನನ್ಗೆ, ನಮ್ಮ ಅಣ್ಣಂದ್ರಿಗೆ, ನನ್ನ ತಂಗಿ ಪಾಪುಗೆ, ನಮ್ಮ ಮನೆ ಎಲ್ರಿಗೂ ಒಳ್ಳೇದ್ ಮಾಡಪ್ಪ.
ಅತ್ತೆಗೆ.
ಅತ್ತೆಗೆ, ಅಜ್ಜಿ ತಾತಾಗೆ, ಅಪ್ಪ ಅಮ್ಮಂಗೆ ಎಲ್ರಿಗೂ ಒಳ್ಳೇದ್ ಮಾಡ, ಓಕೆನಾ?
ನಮ್ಮ ಮನೇಲಿ ಗಣೇಶ ಹಬ್ಬ ಸಖತ್ತಾಗಾಯಿತು ಅಂತಲೇ ಹೇಳ್ಬೋದು ಗೈಸ್. ಇನ್ಫ್ಯಾಕ್ಟ್ ಇಡೀ ವರ್ಷ ಎಲ್ಲ ನಾವು ಹೆಣ್ಮಕ್ಳು ವರಮಹಾಲಕ್ಷ್ಮಿ ಹಬ್ಬ ಕಾಯ್ತಾ ಇರ್ತೀವಿ ಹಾಗೂ ಗಂಡ್ಮಕ್ಳು ಗಣೇಶ ಹಬ್ಬ ಕಾಯ್ತಾ ಇರ್ತಾರೆ ಅಂತ ಅನ್ಕೋತೀನಲ್ವಾ. ವರಮಹಾಲಕ್ಷ್ಮಿ ಹಬ್ಬನೂ ಅಷ್ಟೇ ತುಂಬಾ ಚೆನ್ನಾಗಾಯಿತು, ಗಣೇಶ ಹಬ್ಬನೂ ತುಂಬಾ ಚೆನ್ನಾಗಾಯಿತು. ಇನ್ಫ್ಯಾಕ್ಟ್ ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಹಾಗೂ ಪ್ಲ್ಯಾನು ಮಾಡಿರಲಿಲ್ಲ, ಅದಕ್ಕೆ ಒಂಥರ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ನಾವು ಅಮ್ಮನ ಮನೆ, ಮಮ್ಮಿ ಮನೆಗೆ ಹೋಗ್ತೀವಿ. Because birthday celebration ಅಲ್ಲಲ್ವಾ ಮಾಡ್ತಿರೋದು, ಅದಕ್ಕೋಸ್ಕರನೇ. ತುಂಬ ಜನ ಕೇಳ್ತೀರಾ ಬರ್ಡೇ ಯಾಕೆ ಅಲ್ಲಿ ಮಾಡ್ತಾ ಇದ್ದೀರಾ ಅಂತ. ಇಲ್ಲಿ ನಾವು ಗಣೇಶ ಕೂರಿಸಿದ್ದೀವಿ ಹಾಗೂ ಮನೆ ಮುಂದೆ ಕೂಡ DJ sound Ganesha ಎಲ್ಲ ಕೂರಿಸೋರಲ್ವಾ, ಸೊ ಓಡಾಡೋಕ್ಕೆ ಆಗಲ್ಲ, ಆಮೇಲೆ ಸುಮ್ಮನೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂದ್ಕೊಂಡು ಅಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು. ಆ್ಯಂಡ್ ಇದು ಬಂದು ಗೈಸ್ ನಮ್ಮ ಮನೆ ಮುಂದೆ ಇರೋ ಗಣೇಶ. ಇಲ್ಲಿ ಕೂಡ ಎಲ್ಲ ಪ್ರತಿ ವರ್ಷನೂ ಬೇರೆ ಬೇರೆ ಥೀಮಲ್ಲಿ ಮಾಡ್ತಾರೆ. ಈ ಸತಿ ಕೂಡ ತುಂಬಾ ಒಳ್ಳೆ ಥೀಮ್ ಅಂತಲೇ ಹೇಳ್ಬೋದು. ಲೈಕ್ ಉಡುಪಿ ಕೃಷ್ಣನ್ ಥೀಮು, ಅದೇನಂತಾರೆ ಕಣಕನ ಕಿಂಡಿ ಅಂತಾರಲ್ಲ, ಆ ಥೀಮಲ್ಲಿ ಮಾಡಿರೋದು. ಸೊ ತುಂಬಾ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗೇ ನಿಮಗೆ ಗೌರಿ ದರ್ಶನ ಆಗುತ್ತೆ. ಆಮೇಲೆ ಒಳಗೆ ಹೋದರೆ ಈ ರೀತಿ ಕಿಟಕಿಲಿ ನಾವು ಹೆಂಗೆ ಕೃಷ್ಣನ್ ನೋಡ್ತೀವಲ್ಲ ಉಡುಪಿಲಿ, ಅದೇ ರೀತಿ ನೋಡಿ ಕನಕನ ಕಿಂಡಿ ಅಂತ, ಅದೇ ರೀತಿ ಈ ಕಿಟಕಿಲಿ ನಾವು ಗಣೇಶನ ನೋಡ್ಬೋದು. ಬೇಕಾದ್ರೆ ಒಳಗಡೆ ಕೂಡ ಹೋಗಿ ದರ್ಶನ ಮಾಡ್ಕೋಬೋದು. ಬಟ್ ನನಗೆ ಥೀಮ್ ಒಂಥರ ಇನೋವೇಟಿವ್ ಹಾಗೂ ಕ್ರಿಯೇಟಿವ್ ಅಂತ ಅನಿಸ್ತು, ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನು ಗೊತ್ತಾ, ಗಣೇಶ ಜೊತೆ ಅಲ್ಲ ಈ ಥರ fun games, lucky dip, rangoli competition, dance ಇದೆಲ್ಲ ಇಡ್ತಾರೆ. ಬಟ್ ನಾನು ಹೋದ ಸತಿ ನೋಡೋಕೆ ಆಗಿರಲಿಲ್ಲ ಇವೆಲ್ಲ. ಅಟ್ಲೀಸ್ಟ್ ಈ ಸತಿ ನೋಡೋಣ ಅಂತ ಅಂದರೆ ಈ ಸತಿ ಲಡ್ಡುಮಾ ಬರ್ಡೇ ಇತ್ತು, ಸೊ ಈ ಸತಿ ಕೂಡ ಮಿಸ್ ಆಯಿತು ಅಂತಲೇ ಹೇಳ್ಬೋದು. But it's okay, at least Ganesha ದರ್ಶನ ಆಯ್ತಲ್ಲ, ಇದೊಂದು ಖುಷಿ ಇದೆ.
ಸಖತ್ತಾಗಿ ಕಾಣಿಸ್ತಾಳೆ ನಮ್ಮ Krithika.
I tell him come here.
Say hi.
Hi. I give them. Welcome aunty. Aunty ಅಲ್ಲ, ಅಕ್ಕ ಥೂ.
ಅಕ್ಕ ಆಂಟಿ ಅಂತ. ಓಕೆ ಗೈಸ್, ಸೊ ಫೈನಲಿ ಇಲ್ಲಿ ಕೂಡ ಮಕ್ಕಳು ಕೂರ್ಸಿದ್ರು ಗಣೇಶ, ನೋಡ್ಬೋದು ಗಣೇಶ ಕೂರ್ಸಿದ್ರು. ಸೊ ಕರೆದ್ರು ಅಕ್ಕ ಬನ್ನಿ ಅಕ್ಕ ಪೂಜೆಗೆ ಅಂತ. ಸೊ ಪೂಜೆ ಅಂದ್ರೆ ಮಾಮೂಲಿ ಪೂಜೆ ಮಾಡಿ ಬಂದಿದ್ದೀನಿ. ಅಂಡ್ ಮನೆಯಿಂದ ಫೋನ್ ಮೇಲೆ ಫೋನ್ ಡೆಕೋರೇಷನ್ಸ್ ಎಲ್ಲ ಮಾಡಿ ಹೋಗಿದ್ದಾರೆ, ಎಲ್ಲ ಫುಲ್ ಪ್ರಿಪರೇಷನ್ಸ್ ಮಾಡಬೇಕು ಯಾವಾಗ ಬರ್ತೀಯಾ ಅಂತ. ನಂಗೆ ಐಡಿಯಾನೇ ಇರಲಿಲ್ಲ ಗಣೇಶ ಕೂರಿಸ್ತಾರೆ ಅಂತ, ಇಲ್ಲಾಂದ್ರೆ ಅಕಾರ್ಡಿಂಗ್ಲಿ ನಾನು ಪ್ಲಾನ್ ಮಾಡ್ತಾ ಇದ್ದೆ. ಎಲ್ಲಾನು ಸಡನ್ ಆಗಿ ಆಯ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಹಸ್ರಿಂಗ್ ನಡೀತಾ ಇದೆ. But still we are enjoying it. ಲಡ್ಡುಮಾ hi ಹೇಳು. ಹಾಯ್. ನನ್ನ ಲಡ್ಡುಮಾದು ಹೊಸ ಬಟ್ಟೆ ನೋಡಿ ಗೈಸ್, ನನ್ನ ಮಗಿಂದು ಹೊಸ ಬಟ್ಟೆ.
ಇವಾಗ. ಆ್ಯಂಡ್ ಹೌದು, ಬೆಳಗ್ಗೆ ಒಂದು ಸ್ವಲ್ಪ ಮೂಡ್ ಆಫ್ ಆಗಿತ್ತು, ಆಗುತ್ತೆ ಕೆಲವೊಂದ್ಸತಿ. So that's okay. ಇವಾಗ ಚೆನ್ನಾಗಿದ್ದೀನಿ, ಖುಷಿಯಿಂದ ಇದ್ದೀನಿ, ಫುಲ್ ಮನ್ಸೆಲ್ಲ ಚೆನ್ನಾಗಿದೆ ಇವಾಗ, ಫುಲ್ ಇದಾಗಿದೆ. ಮನೆಗೆ ಹೋಗಿ ಬರ್ಡೇ ಮಾಡಬೇಕು, ಸೊ ಅದ್ರ ಮೇಲೆ ಇವಾಗ ಫೋಕಸ್ ಮಾಡಬೇಕು. ಓಕೆ ನಮ್ಮ ಮಗನೇ ಲಡ್ಡು, ಇವತ್ತೇನು ಏನಿವತ್ತು ಇವತ್ತು ಏನಂತ ಹೇಳು? ಕಾರ್ ಅಂತ ಗೊತ್ತು, ಇವತ್ತು ಏನಂತ ಹೇಳು? ಏನು ಅಂತ ಹೇಳಿದ್ರೆ ಹ್ಯಾಪಿ ಹ್ಯಾಪಿ ಅಂತಾನೆ, ಇವಾಗ ಹೇಳ್ತಾ ಇಲ್ಲ.